ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಬಹಳಷ್ಟು ಕತೆಗಳನ್ನು ನಾವು ವಿಡಿಯೋದಲ್ಲಿ ನೋಡಿದ್ದೇವೆ. ಇವತ್ತು ಇನ್ನಷ್ಟು ಕತೆಗಳನ್ನು ಹೇಳುತ್ತೇನೆ, ಕೇಳಿ. ಮೊದಲ ಕತೆ ಖಾಲಿ ಹೂವಿನ ಕುಂಡ. ಚೀನಾ ದೇಶದಲ್ಲಿ ಪಿಂಗ್ ಎನ್ನುವ ಹುಡುಗ ಇದ್ದನು. ಅವನಿಗೆ ಹೂವುಗಳೆಂದರೆ ತುಂಬ ಇಷ್ಟ. ಅವನು ಯಾವ ಗಿಡವನ್ನು ಹಾಕಿದರೂ ಅದು ಚೆನ್ನಾಗಿ ಬೆಳೆದು ಹೂವುಗಳು ಸೊಂಪಾಗಿ ಅರಳಿ ನಗುತ್ತಿದ್ದವು. ಆ ದೇಶದ ರಾಜರಿಗೂ ಹೂವುಗಳೆಂದರೆ ಪ್ರಾಣ. ಅವರು ಸಹ ತೋಟದ ಕೆಲಸವನ್ನು ಮಾಡುತ್ತಿದ್ದರು. ದೇಶದಲ್ಲಿ ಎಲ್ಲಿ ನೋಡಿದರೂ ಹೂವುಗಳ ಸುವಾಸನೆ ತುಂಬಿತ್ತು. ಒಂದು ದಿನ ರಾಜರು ಮಂತ್ರಿಯ ಬಳಿ, ನನಗೂ ವಯಸ್ಸಾಯಿತು, ಮುಂದಿನ ರಾಜರನ್ನು ಆಯ್ಕೆ ಮಾಡಬೇಕು. ನಮ್ಮ ದೇಶದಲ್ಲಿ ಇರುವ ಎಲ್ಲ ಚಿಕ್ಕ ಹುಡುಗ ಹುಡುಗಿಯರನ್ನು ಅರಮನೆಗೆ ಬರುವಂತೆ ಹೇಳಿ ಎಂದರು. ಅದರಂತೆ ಎಲ್ಲ ಮಕ್ಕಳು ಅರಮನೆಗೆ ಬಂದರು. ರಾಜರು, ಮಕ್ಕಳೇ, ನಾನು ನಿಮಗೆ ಚೆನ್ನಾಗಿರುವ ಹೂವಿನ ಬೀಜಗಳನ್ನು ಕೊಡುವೆನು. ಆ ಬೀಜಗಳಲ್ಲಿ ಯಾರು ತುಂಬ ಚೆನ್ನಾಗಿರುವ ಹೂವಿನ ಗಿಡ ಬೆಳೆಸುವರೋ ಅವರೇ ಈ ದೇಶದ ಮುಂದಿನ ರಾಜ ಎಂದು ಹೇಳಿ ಬೀಜಗಳನ್ನು ಕೊಟ್ಟರು. ಹುಡುಗ ಪಿಂಗ್ ಆನಂದದಿಂದ ತನ್ನ ಪಾಲಿನ ಬೀಜಗಳನ್ನು ತೆಗೆದುಕೊಂಡು ಹೋದನು. ಖಾಲಿ ಹೂವಿನ ಕುಂಡಕ್ಕೆ ಮಣ್ಣು ತುಂಬಿ ಬೀಜವನ್ನು ಹಾಕಿದನು. ಆ ಬೀಜಗಳಿಂದ ಬರುವ ಗಿಡದಲ್ಲಿ ಸುಂದರ ಹೂವುಗಳು ಅರಳುವವುಗಳು ಎಂದು ನಂಬಿದ್ದನು. ಪ್ರತಿದಿನ ನೀರನ್ನು ಹಾಕುತ್ತಿದ್ದನು. ಯಾವಾಗ ಚಿಗುರಿ ಮೊಳಕೆ ಬರುವುದೋ ಎಂದು ಕಾತುರದಿಂದ ನೋಡುತ್ತಿದ್ದನು. ದಿನಗಳು ಕಳೆದವು. ಆದರೆ ಹೂವಿನ ಕುಂಡದ ಬೀಜಗಳಿಂದ ಮೊಳಕೆಗಳು ಬರಲೇ ಇಲ್ಲ. ಪಿಂಗ್ಗೆ ಬಹಳ ಬೇಸರವಾಯಿತು. ಮಣ್ಣನ್ನು ಹಾಕಿದನು. ಮತ್ತೆ 2 ತಿಂಗಳುಗಳು ಕಳೆದವು. ದೊಡ್ಡ ಹೂವಿನ ಕುಂಡದಲ್ಲಿ ಗಿಡ ಚಿಗುರಲಿಲ್ಲ. ಪಿಂಗ್ ಕಾಯುತ್ತಲೇ ಇದ್ದನು. ಒಂದು ವರ್ಷ ಆಯಿತು. ಅರಮನೆ ಹೋಗುವ ದಿನವೂ ಬಂತು. ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕಿಕೊಂಡು ಕೈಯಲ್ಲಿ ಬಣ್ಣ ಬಣ್ಣದ ಹೂವಿನ ಗಿಡಗಳ ಕುಂಡಗಳನ್ನು ಹಿಡಿದುಕೊಂಡು ಅರಮನೆಯತ್ತ ಹೋಗುತ್ತಿದ್ದರು. ಪಿಂಗ್ ದುಃಖ ಮುಖ ತುಂಬಿದ ಮನಸ್ಸಿನಿಂದ, ನನಗೆ ಏಕೆ ಗಿಡ ಬೆಳೆಸಲು ಆಗಲಿಲ್ಲ, ನನ್ನ ಖಾಲಿ ಹೂವಿನ ಕುಂಡವನ್ನು ನೋಡಿ ಎಲ್ಲರೂ ಹಾಸ್ಯ ಮಾಡುವರು ಎಂದು ಯೋಚಿಸುತ್ತಾ ಬೇಸರಗೊಂಡನು. ಪಿಂಗ್ ತಂದೆ, ನೀನು ಯಾವಾಗಲೂ ತುಂಬ ಚೆನ್ನಾಗಿ ಹೂವಿನ ಗಿಡಗಳನ್ನು ಬೆಳೆಸುತ್ತಿದ್ದೆ. ಈ ಬಾರಿಯೂ ನೀನು ತುಂಬ ಪ್ರಯತ್ನ ಪಟ್ಟೆ, ಅಷ್ಟು ಸಾಕು. ರಾಜರ ಹತ್ತಿರ ಹೋಗಲು ಹಿಂಜರಿಯಬೇಡ ಎಂದು ಹೇಳಿದರು. ರಾಜರು ಮಕ್ಕಳು ತಂದಿದ್ದ ಹೂವಿನ ಗಿಡಗಳನ್ನು ಒಂದೊಂದಾಗಿ ನೋಡಿದರು. ಪಿಂಗ್ ಬಳಿಗೂ ಬಂದರು. ನೀನು ಏಕೆ ಖಾಲಿ ಹೂವಿನ ಕುಂಡ ತಂದಿರುವೆ ಎಂದು ಕೇಳಿದರು. ಪಿಂಗ್ ಅಳಲು ಪ್ರಾರಂಭಿಸಿದನು. ನೀವು ಕೊಟ್ಟ ಬೀಜಗಳನ್ನು ಹಾಕಿ ಪ್ರತಿದಿನ ನಾನು ನೀರು ಹಾಕುತ್ತಿದ್ದೆನು. ಆದರೆ ಅವು ಮೊಳಕೆ ಒಡೆದು ಚಿಗುರಲೇ ಇಲ್ಲ. ಮಣ್ಣನ್ನು ಬದಲಾಯಿಸಿದೆ, ಆದರೂ ಗಿಡ ಬೆಳೆಯಲಿಲ್ಲ.
ಸಾರಿ ರಾಜರ ಮುಖದಲ್ಲಿ ನಗು ಕಾಣಿಸಿತು. ಎಲ್ಲರನ್ನೂ ಒಮ್ಮೆ ನೋಡಿ, ಇವನೇ ನಮ್ಮ ದೇಶದ ಮುಂದಿನ ರಾಜನಾಗುವ ಸಾಮರ್ಥ್ಯ ಇರುವವನು ಎಂದರು. ಎಲ್ಲರಿಗೂ ಇದು ಕೇಳಿ ಆಶ್ಚರ್ಯವಾಯಿತು. ಮುಂದುವರಿಸಿದ ರಾಜನು, ಬೇರೆಯವರಿಗೆ ಬೀಜಗಳು ಎಲ್ಲಿಂದ ದೊರೆತವು ಎಂದು ನನಗೆ ಗೊತ್ತಿಲ್ಲ. ನಾನು ಕೊಟ್ಟಿದ್ದು ಬೇಯಿಸಿದ ಬೀಜಗಳು. ಅವುಗಳಿಂದ ಗಿಡಗಳು ಬೆಳೆಯಲು ಸಾಧ್ಯವಿಲ್ಲ. ಖಾಲಿ ಹೂವಿನ ಕುಂಡ ಹಿಡಿದು ಬಂದಿರುವ ಪಿಂಗ್ ಗುಣವನ್ನು ನಾನು ಮೆಚ್ಚುವೆನು ಎಂದರು. ಎರಡನೆಯ ಕತೆ ಚಂದ್ರ ಮತ್ತು ದರ್ಜಿ. ಅದು ಚಳಿಗಾಲ. ಆ ದರ್ಜಿ ಬೇಗನೆ ಅಂಗಡಿ ಮುಚ್ಚಿದನು. ತುಂಬ ಚಳಿಯಾಗುತ್ತಿದೆ, ಈ ರಾತ್ರಿಯಲ್ಲಿ ಒಂದು ಬೆಚ್ಚಗಿನ ಅಂಗಿ ಹೊಲಿದು ಕೊಡುವೆಯಾ ಎಂದು ಒಂದು ಮೆಲುದನಿ ಕೇಳಿತು. ಶಬ್ದ ಎಲ್ಲಿಂದ ಬರುತ್ತಿದೆ ಎಂದು ದರ್ಜಿ ಸುತ್ತಮುತ್ತ ನೋಡಿದನು. ಇದೋ ನಾನು ಇಲ್ಲಿ ಇದ್ದೇನೆ ಎಂದು ಹೇಳಿದ್ದು ಬೇರೆ ಯಾರೂ ಅಲ್ಲ, ಚಂದ್ರ. ಅದು ದರ್ಜಿಯ ಕಣ್ಣಿಗೆ ಮುದುಡಿರುವಂತೆ ಕಂಡಿತು. ಚಳಿಗೆ ಮುದುಡಿಕೊಂಡಿದೆ ಎಂದು ದರ್ಜಿ ಯೋಚಿಸಿದನು. ಆತ ಚಂದ್ರನಿಗೆ ಕೆಲವೇ ದಿನಗಳಲ್ಲಿ ಅಂಗಿ ಹೊಲಿದು ಕೊಡುವೆ ಎಂದು ಭಾಷೆ ಕೊಟ್ಟನು. ಅಂಗಡಿಯಲ್ಲಿ ಉಳಿದಿದ್ದ ಬಟ್ಟೆಯ ಚೂರುಗಳನ್ನು ಸೇರಿಸಿ ಚಂದ್ರನ ಮುದುಡಿದ ಆಕಾರಕ್ಕೆ ಹೊಂದುವಂತೆ ಅಂಗಿ ಹೊಲಿದನು. ಅದನ್ನು ಚಂದ್ರನ ಬಳಿಗೆ ತೆಗೆದುಕೊಂಡು ಹೋದನು. ನೋಡಲು ತುಂಬ ಚೆನ್ನಾಗಿದೆ ಎಂದು ಹೇಳಿದ ಚಂದ್ರ ಅದನ್ನು ಹಾಕಿಕೊಳ್ಳಲು ಹೋಯಿತು. ಓಹೋ, ಅಂಗಿಯ ಒಳಗೆ ಹೋಗಲು ಚಂದ್ರನಿಗೆ ಆಗಲೇ ಇಲ್ಲ. ನನಗೆ ಮೊದಲೇ ಗೊತ್ತಾಯಿತು, ನೀನು ನನ್ನ ಅಳತೆಯನ್ನೇ ತೆಗೆದುಕೊಳ್ಳಲಿಲ್ಲ. ಈ ಅಂಗಿ ನನಗೆ ಹೇಗೆ ಆಗುತ್ತದೆ ಎಂದು ಚಂದ್ರ ನಕ್ಕಿತು. ನಿನ್ನ ಅಳತೆಯನ್ನು ನಾನು ಹೇಗೆ ತೆಗೆದುಕೊಳ್ಳಲಿ ಎಂದನು ದರ್ಜಿ. ಅವರಿಬ್ಬರನ್ನು ನೋಡುತ್ತಿದ್ದ ಒಂದು ಹದ್ದು, ದರ್ಜಿ ಅಣ್ಣ, ಆ ಅಳತೆ ಟೇಪನ್ನು ನನಗೆ ಕೊಡು, ನಾನು ಚಂದ್ರನ ಅಳತೆ ಮಾಡಿ ಕೊಡುವೆನು ಎಂದಿತು. ಹದ್ದು ಚಂದ್ರನನ್ನು ಸುತ್ತಿ ಬಂದಿತು. ಎಚ್ಚರಿಕೆಯಿಂದ ಚಂದ್ರನನ್ನು ಅಳತೆ ಮಾಡಿ ದರ್ಜಿಗೆ ಕೊಟ್ಟಿತು. ಅದು ಹಬ್ಬದ ಸಮಯ. ಹೆಚ್ಚು ಬಟ್ಟೆಗಳು ಇದ್ದುದರಿಂದ ದರ್ಜಿ ಚಂದ್ರನ ಅಂಗಿಯನ್ನು ಒಂದು ವಾರದ ನಂತರ ಹೊಲಿದನು. ಅಂಗಿಗೆ ಮಾಡಿದ್ದ ಅಲಂಕಾರವನ್ನು ನೋಡಿ ಚಂದ್ರನಿಗೆ ಬಹಳ ಆನಂದವಾಯಿತು. ತಕ್ಷಣ ಅದು ಅಂಗಿ ಹಾಕಿಕೊಳ್ಳಲು ಹೋಯಿತು. ನೀನೇ ನೋಡು, ನೀನು ತಿಂದು ಎಷ್ಟು ದಪ್ಪ ಆಗಿರುವೆ, ಈ ಅಂಗಿಯು ನಿನಗೆ ಆಗುವುದಿಲ್ಲ ಎಂದು ದರ್ಜಿ ಕೋಪದಿಂದ ಹೇಳಿದನು. ತಪ್ಪೆಲ್ಲ ನಿನ್ನದೇ, ನೀನೇಕೆ ನನ್ನ ಅಂಗಿಯನ್ನು ಹೊಲಿಯಲು ಇಷ್ಟು ದಿನ ತೆಗೆದುಕೊಂಡೆ? ದಯವಿಟ್ಟು ಮತ್ತೆ ನನಗೆ ಒಂದು ಅಂಗಿಯನ್ನು ಹೊಲಿದುಕೊಡು ಎಂದು ಬೇಡಿಕೊಂಡಿತು. ನೀನು ಇದಕ್ಕಿಂತ ದಪ್ಪ ಆಗುವುದಿಲ್ಲವೇ ಎಂದು ಕೇಳುತ್ತಾ ದರ್ಜಿ ಹಿಂತಿರುಗಿ ಬಂದನು. ನೀಲಿ, ಕೆಂಪು, ಕಪ್ಪು, ಹಳದಿ ಎಂದು ಹಲವು ಬಣ್ಣದ ಬಟ್ಟೆ ಚೂರುಗಳನ್ನು ಸೇರಿಸಿ ಅಂಗಿ ಹೊಲಿಯಲು ಕೆಲವು ದಿನಗಳು ಬೇಕಾದವು. ಅಂಗಿ ನೋಡಲು ಅಂದವಾಗಿ ಕಾಣುತ್ತಿತ್ತು. ದರ್ಜಿ ಅದನ್ನು ಚಂದ್ರನ ಬಳಿಗೆ ತೆಗೆದುಕೊಂಡು ಹೋದನು. ಆದರೆ ಚಂದ್ರ ದುಂಡಗೆ ಇರಲಿಲ್ಲ. ಅಂಗಿ ತುಂಬ ದೊಡ್ಡದಾಗಿ ಇತ್ತು.
ಇಷ್ಟು ಸಡಿಲವಾದ ಅಂಗಿ ಚಳಿಯಿಂದ ನನ್ನನ್ನು ಹೇಗೆ ಬೆಚ್ಚಗಿಡುತ್ತದೆ ಎಂದು ಚಂದ್ರ ಗೊಣಗಿತು. ನನಗೆ ಇದು ಹೇಗೆ ಗೊತ್ತಾಗಬೇಕು ಎಂದು ದರ್ಜಿ ಕೋಪದಿಂದ ಹೇಳಿದನು. ಒಳ್ಳೆಯ ದರ್ಜಿ ಎಂಬ ಅವನ ಹೆಸರು ಚಂದ್ರನಿಂದ ಹಾಳಾಗಿ ಹೋಯಿತು. ಪಾಪ ದರ್ಜಿ. ಅಂದಿನಿಂದ ಆತ ಚಂದ್ರನನ್ನು ನೋಡುತ್ತಲೇ ತನ್ನ ಹಲ್ಲುಗಳನ್ನು ಕಟಕಟನೆ ಕಡಿಯುವನು. ಇನ್ನೊಂದು ಕತೆ, ಮಂತ್ರದ ಮಾವಿನ ಹಣ್ಣು. ಬಹಳ ಹಿಂದಿನ ಕಾಲದ ಮಾತು. ಒಂದು ಕಾಡಿನಲ್ಲಿ ಒಂದು ದೊಡ್ಡ ಮಾವಿನ ಮರವಿತ್ತು. ಆ ಮರದ ಅತಿ ಎತ್ತರದ ಕೊಂಬೆಯಲ್ಲಿ ಒಂದು ಮಾಗಿರುವ ಮಾವಿನ ಹಣ್ಣು ಇತ್ತು. ಅದು ಸಾಧಾರಣ ಮಾವಿನ ಹಣ್ಣು ಆಗಿರಲಿಲ್ಲ. ಅದೊಂದು ಮಂತ್ರದ ಮಾವಿನ ಹಣ್ಣು ಆಗಿತ್ತು. ಒಂದು ದಿನ ಗಾಳಿ ಜೋರಾಗಿ ಬೀಸತೊಡಗಿತು. ಜೋರಾಗಿ ಬೀಸುತ್ತಿದ್ದ ಗಾಳಿ ಮಾವಿನ ಮರವನ್ನು ಅಲ್ಲಾಡಿಸತೊಡಗಿತು. ಆಗ ಮಂತ್ರದ ಮಾವಿನ ಹಣ್ಣು ದೊಪ್ ಎಂದು ನೆಲದ ಮೇಲೆ ಬಿತ್ತು. ಅದರ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೆ ಪೆಟ್ಟಾಗಲಿಲ್ಲ. ಮಂತ್ರದ ಮಾವಿನ ಹಣ್ಣಿಗೆ ಬಹಳ ಆನಂದವಾಯಿತು. ಅದಕ್ಕೀಗ ಸುತ್ತಾಡಲು ಅವಕಾಶ ಸಿಕ್ಕಿತು. ಅದು ಉರುಳುತ್ತಾ ಉರುಳುತ್ತಾ ಹಳ್ಳಿಯನ್ನು ಹೊರಟಿತು. ಮೊದಲಿಗೆ ಅದು ಒಂದು ಮೇಕೆಯನ್ನು ಭೇಟಿಯಾಯಿತು. ಮೇಕೆ, "ಅರೆ ನಿಲ್ಲು, ನಾನು ನಿನ್ನನ್ನು ತಿನ್ನಲು ಇಷ್ಟಪಡುವೆನು" ಎಂದು ಹೇಳಿತು. ಮಂತ್ರದ ಮಾವಿನ ಹಣ್ಣು ಜೋರಾಗಿ ನಗುತ್ತಾ ಹಾಡೊಂದನ್ನು ಹಾಡಿತು. ನಾನು ಮಂತ್ರದ ಮಾವಿನ ಹಣ್ಣು, ಬೆಳಗು ಬೈಗು ಪ್ರಪಂಚ ನೋಡುವೆ, ನಾನು ನಿನ್ನ ಕೈಗೆ ಸಿಗಲಾರೆ, ನೀನು ಈ ಮಾತನ್ನು ತಿಳಿದುಕೋ. ಮಾವಿನ ಹಣ್ಣು ಜೋರಾಗಿ ಉರುಳುತ್ತಾ ಮುಂದೆ ಹೋಯಿತು. ಮೇಕೆ ಅದರ ಮುಂದೆ ಹಿಂದೆ ಓಡಾಡುತ್ತಿತ್ತು. ದಾರಿಯಲ್ಲಿ ಒಬ್ಬ ಗಾಳಿಪಟವನ್ನು ಹಾರಿಸುತ್ತಿದ್ದ. ಅವನು ಮಾವಿನ ಹಣ್ಣಿಗೆ, "ಅರೇ ನಿಲ್ಲು ನಿಲ್ಲು, ನಾನು ನಿನ್ನನ್ನು ತಿನ್ನಲು ಇಷ್ಟಪಡುವೆನು" ಎಂದು ಹೇಳಿತು. ಮಾವಿನ ಹಣ್ಣು ನಗುತ್ತಾ ಹಾಡನ್ನು ಹಾಡಿತು. ನಾನು ಮಂತ್ರದ ಮಾವಿನ ಹಣ್ಣು, ಬೆಳಗು ಬೈಗು ಪ್ರಪಂಚ ನೋಡುವೆ, ನಾನು ನಿನ್ನ ಕೈಗೆ ಸಿಗಲಾರೆ, ನೀನು ನನ್ನ ಮಾತನ್ನು ತಿಳಿದುಕೋ. ಮಾವಿನ ಹಣ್ಣು ಇನ್ನೂ ಜೋರಾಗಿ ಉರುಳುತ್ತಾ ಒಂದು ತೋಟದ ಒಳಗೆ ನುಗ್ಗಿತು. ಮೇಕೆ ಮತ್ತು ಹುಡುಗ ಇಬ್ಬರು ಮಾವಿನ ಹಣ್ಣಿನ ಹಿಂದೆ ಓಡುತ್ತಿದ್ದರು. ಆ ಸಮಯದಲ್ಲಿ ಕೆಲವು ಹುಡುಗಿಯರು ಆಟ ಆಡುತ್ತಿದ್ದರು. ಅವರು ಮಾವಿನ ಹಣ್ಣು ಉರುಳುವುದನ್ನು ನೋಡಿ ಜೋರಾಗಿ ಕೂಗಿದರು, "ಅರೆ ನಿಲ್ಲು ನಿಲ್ಲು, ನಾವು ನಿನ್ನನ್ನು ತಿನ್ನಲು ಇಷ್ಟಪಡುವೆವು." ಮಾವಿನ ಹಣ್ಣು ಜಾರಿ ದೂರ ಹೋಗುತ್ತಾ ಮತ್ತೆ ಹಾಡನ್ನು ಹಾಡಿತು. ನಾನು ಮಂತ್ರದ ಮಾವಿನ ಹಣ್ಣು, ಬೆಳಗು ಬೈಗು ಪ್ರಪಂಚ ನೋಡುವೆ, ನಾನು ನಿನ್ನ ಕೈಗೆ ಸಿಗಲಾರೆ, ನೀನು ಈ ಮಾತನ್ನು ತಿಳಿದುಕೋ. ಮೇಕೆ, ಹುಡುಗ ಮತ್ತು ಹುಡುಗಿಯರು ಎಲ್ಲರೂ ಮಾವಿನ ಹಣ್ಣಿನ ಹಿಂದೆ ಓಡಿದರು. ಆದರೆ ಮಾವಿನ ಹಣ್ಣು ಯಾರಿಗೂ ಸಿಗಲಿಲ್ಲ. ಮಾವಿನ ಹಣ್ಣಿಗೆ ಈಗ ಸುಸ್ತಾಗುತ್ತಿತ್ತು. ಅದು ಉದ್ದವಾಗಿ ಬೆಳೆದಿದ್ದ ಹುಲ್ಲಿನ ಮಧ್ಯದಲ್ಲಿ ಬಚ್ಚಿಟ್ಟುಕೊಂಡಿತು. ಎಲ್ಲರೂ ಸ್ವಲ್ಪ ಹೊತ್ತು ಮಾವಿನ ಹಣ್ಣನ್ನು ಹುಡುಕಿ ಹೊರಟು ಹೋದರು. ಸುಸ್ತಾಗಿದ್ದ ಮಾವಿನ ಹಣ್ಣಿಗೆ ನಿದ್ರೆ ಬಂದಿತು. ಕೆಲವು ತಿಂಗಳುಗಳು ಹಾಗೆಯೇ ನಿದ್ರೆ ಮಾಡಿತು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಅದು ಕಣ್ಣು ಬಿಟ್ಟಿತು. ಸೂರ್ಯನ ಕಿರಣಗಳು ತನಗೆ ಸ್ನಾನ ಮಾಡಿಸುತ್ತಾ ಇರುವುದನ್ನು ಕಂಡಿತು. ಮಾವಿನ ಹಣ್ಣು ಬದಲಾಗಿತ್ತು. ಅದರ ಒಳಗಿನಿಂದ ಮೊಳಕೆ ಬರುತ್ತಾ ಇತ್ತು. ಆ ಮಾವಿನ ಹಣ್ಣು ಈಗ ಒಂದು ಮರವಾಗಿ ಬೆಳೆಯಲು ಪ್ರಾರಂಭವಾಯಿತು. ಇನ್ನೊಂದು ಕತೆ, ಗುಬ್ಬಚ್ಚಿಯ ಉಡುಗೊರೆ. ಕುಬಾನು ಮತ್ತು ಶಂಭು ಇಬ್ಬರು ಅಕ್ಕಪಕ್ಕದ ಮನೆಯಲ್ಲಿ ವಾಸಿಸುತ್ತಿದ್ದರು. ಕುಬಾನು ತುಂಬ ದುರಾಸೆಯವನು. ಬೇರೆಯವರ ಏಳಿಗೆ ನೋಡಿ ಹೊಟ್ಟೆಕಿಚ್ಚು ಪಡುವನು. ಶಂಭು ತುಂಬ ದಯಾಮಯಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುತ್ತಿದ್ದನು. ಶಂಭುನ ಮನೆಯ ಮುಂದೆ ಒಂದು ಮರ ಇತ್ತು. ಅದರಲ್ಲಿ ಗುಬ್ಬಚ್ಚಿಯ ಒಂದು ಗೂಡಿತ್ತು. ಒಂದು ದಿನ ಆ ಗೂಡಿನಿಂದ ಗುಬ್ಬಚ್ಚಿ ಮರಿ ದೊಪ್ ಎಂದು ಕೆಳಗೆ ಬಿತ್ತು. ಅದರ ಕಾಲು ಮುರಿದು ಹೋಯಿತು. ಶಂಭು ಜಾಗರೂಕತೆಯಿಂದ ಎತ್ತಿಕೊಂಡನು. ಅದರ ಕಾಲಿಗೆ ಔಷಧಿ ಹಾಕಿದನು. ಪಟ್ಟಿ ಕಟ್ಟಿದನು. ಎಚ್ಚರಿಕೆಯಿಂದ ಅದರ ಗೂಡಿನಲ್ಲಿ ಇಟ್ಟನು. ಕೆಲವು ದಿನಗಳು ಕಳೆದವು. ಗುಬ್ಬಚ್ಚಿ ಮರಿ ಚೆನ್ನಾಗಿ ಹಾರುವುದನ್ನು ಕಲಿಯಿತು. ಅದು ಹಾರಿ ಹೋಗುವ ಮೊದಲು ಶಂಭು ಹತ್ತಿರ ಬಂದು, ನೀನು ನನಗೆ ತುಂಬ ಸಹಾಯ ಮಾಡಿದೆ. ಅದಕ್ಕಾಗಿ ಈ ಜೋಳವನ್ನು ಉಡುಗೊರೆಯಾಗಿ ಕೊಡುವೆನು. ನೀನು ಇದನ್ನು ತೋಟದಲ್ಲಿ ಬೆಳೆಯಬಹುದು ಎಂದು ಹೇಳಿ ಮರೆಯಾಯಿತು. ಶಂಭು ಆ ಜೋಳವನ್ನು ತನ್ನ ಹೊಲದಲ್ಲಿ ಹಾಕಿದನು. ಪ್ರತಿದಿನ ಅದಕ್ಕೆ ನೀರನ್ನು ಹಾಕುತ್ತಿದ್ದನು. ಚೆನ್ನಾಗಿ ಬೆಳೆ ಬಂತು. ಕೆಲವು ದಿನಗಳು ಕಳೆದವು. ಜೋಳದ ತೆನೆಗಳು ಬಲಿತವು. ಏನಾಶ್ಚರ್ಯ! ತೆನೆಯಲ್ಲಿ ಬೆಲೆ ಬಾಳುವ ಹರಳುಗಳು ಇದ್ದವು. ಶಂಭು ಅವುಗಳನ್ನು ಮಾರಿ ಹಣ ಸಂಪಾದಿಸಿ ದೊಡ್ಡ ಶ್ರೀಮಂತನಾದನು. ಇದನ್ನು ನೋಡಿ ಕುಬಾನುವಿಗೆ ಆಶ್ಚರ್ಯವಾಯಿತು. ಶಂಭುಗೆ ಇಷ್ಟೊಂದು ಹಣ ಹೇಗೆ ಸಿಕ್ಕಿತು? ಆತ ಮನೆಗೆ ಹೋಗಿ ವಿಚಾರಿಸಿದನು. ಶಂಭು ನಡೆದ ಎಲ್ಲವನ್ನೂ ಮುಚ್ಚುಮರೆಯಿಲ್ಲದಂತೆ ಹೇಳಿದನು. ನಾನು ಏಕೆ ಈ ರೀತಿ ಬೆಲೆ ಬಾಳುವ ಹರಳುಗಳನ್ನು ಬೆಳೆಯಬಾರದು ಎಂದು ಕುಬಾನು ಯೋಚಿಸಿದನು. ತನ್ನ ತೋಟದ ಮರದಲ್ಲಿದ್ದ ಗುಬ್ಬಚ್ಚಿಯ ಗೂಡನ್ನು ನೋಡಿದನು. ತನ್ನ ದೊಡ್ಡ ಕಡ್ಡಿಯನ್ನು ತೆಗೆದು ಗೂಡನ್ನು ಅಲ್ಲಾಡಿಸಿದನು. ಅದರಲ್ಲಿದ್ದ ಗುಬ್ಬಚ್ಚಿ ಮರಿಗಳಲ್ಲಿ ಒಂದು ದೊಪ್ ಎಂದು ಕೆಳಗೆ ಬಿದ್ದಿತು. ಅದರ ಕಾಲು ಮುರಿಯಿತು. ಕುಬಾನು ಅದನ್ನು ಎತ್ತಿಕೊಂಡು ಔಷಧಿ ಹಾಕಿದನು. ಪಟ್ಟಿ ಕಟ್ಟಿದನು. ಮತ್ತೆ ಗೂಡಲ್ಲಿ ಇಟ್ಟನು. ಕೆಲವು ದಿನಗಳು ಕಳೆದವು. ಗುಬ್ಬಚ್ಚಿ ಮರಿ ಕುಬಾನುವಿಗೆ ಒಂದು ಧಾನ್ಯ ಕೊಟ್ಟಿತು. ಇದೋ, ಇದನ್ನು ಬಿತ್ತಿ ಏನು ಬೆಳೆ ಬರುವುದೆಂದು ನೋಡು ಎಂದು ಹೇಳಿ ಹಾರಿ ಮರೆಯಾಯಿತು.
ಬೆಳೆ ತುಂಬ ಬೇಗ ಬೆಳೆಯಿತು. ಅದರಿಂದ ತೆನೆಗಳು ಯಾವಾಗ ಬರುವುದೆಂದು ಕುಬಾನು ಕಾಯುತ್ತಿದ್ದನು. ಒಂದು ದಿನ ಅವನು ತೋಟಕ್ಕೆ ಹೋದನು. ಏನಾಶ್ಚರ್ಯ, ಅಲ್ಲಿ ಗಿಡಗಳೇ ಇರಲಿಲ್ಲ. ಕೈಯಲ್ಲಿ ಮಚ್ಚು ಹಿಡಿದಿದ್ದ ಅತಿ ಭಯಂಕರನಾದ ಒಬ್ಬ ಮನುಷ್ಯನು ನಿಂತಿದ್ದನು. ಅವನನ್ನು ನೋಡಿ ಕುಬಾನು ಹೆದರಿ ಓಡಿದನು. ಆ ಮನುಷ್ಯ ಅವನನ್ನು ಅಟ್ಟಿಸಿಕೊಂಡು ಮನೆಯವರೆಗೂ ಹೋದನು. ಆ ಮನುಷ್ಯ ಕುಬಾನು ಮನೆಯಲ್ಲಿದ್ದ ಒಡವೆ ಮತ್ತು ಹಣ ಎಲ್ಲವನ್ನು ಎತ್ತಿಕೊಂಡು ಮರೆಯಾದನು. ಪಾಪ ಕುಬಾನು. ಇನ್ನೊಂದು ಕತೆ, ಜವಾಬ್ದಾರಿ ಜಗ್ಗ. ಜಗ್ಗ ಆಗಾಗ ತನ್ನ ಅತ್ತೆಯ ಮನೆಗೆ ಹೋಗುತ್ತಿದ್ದನು. ಆಗ ಅತ್ತೆ ಅವನಿಗೆ ಏನಾದರೂ ಕೊಟ್ಟು ಕಳುಹಿಸುತ್ತಿದ್ದರು. ಒಂದು ದಿನ ಅತ್ತೆ ಜಗ್ಗನಿಗೆ ಬಿಸ್ಕೆಟ್ ಕೊಟ್ಟರು. ಅವನು ಅದನ್ನು ಕೈಯಲ್ಲಿ ಬಿಗಿಯಾಗಿ ಹಿಡಿದುಕೊಂಡು ಮನೆಗೆ ಬಂದನು. ಆ ವೇಳೆಗೆ ಬಿಸ್ಕೆಟ್ ಎಲ್ಲ ಪುಡಿ ಪುಡಿಯಾಗಿ ಬಿದ್ದಿತ್ತು. ಅದನ್ನು ನೋಡಿದ ಅಮ್ಮ, ಬಿಸ್ಕೆಟ್ ಈ ರೀತಿ ತರುವುದೇ? ಒಂದು ಪೇಪರಿನಲ್ಲಿ ಸುತ್ತಿ ಟೋಪಿಯ ಒಳಗೆ ಇಟ್ಟುಕೊಂಡು ಬರಬೇಕು. ಆಗ ಕೋತಿಗಳಿಂದ ತೊಂದರೆ ಆಗುವುದಿಲ್ಲ ಎಂದರು. ಮುಂದಿನ ವಾರ ಮತ್ತೆ ಜಗ್ಗ ಅತ್ತೆಯ ಮನೆಗೆ ಹೋದನು. ಅತ್ತೆ ಅವನಿಗೆ ಬೆಣ್ಣೆ ಕೊಟ್ಟರು. ಜಗ್ಗ ಅದನ್ನು ಪೇಪರಿನಲ್ಲಿ ಸುತ್ತಿ ತಲೆಯ ಮೇಲೆ ಇಟ್ಟುಕೊಂಡು ಅದರ ಮೇಲೆ ಟೋಪಿ ಹಾಕಿಕೊಂಡನು. ಆ ದಿನ ಬಿಸಿಲು ತುಂಬ ಜೋರಾಗಿತ್ತು. ತಲೆಯ ಮೇಲಿದ್ದ ಬೆಣ್ಣೆ ಕರಗುತ್ತಿತ್ತು. ಜಗ್ಗ ಮನೆಗೆ ಹೋದಾಗ ಆತನ ಮುಖ ಮತ್ತು ಬಟ್ಟೆಯ ಮೇಲೆಲ್ಲ ಬೆಣ್ಣೆ ಕರಗಿ ಹರಿದಿತ್ತು. ಅಯ್ಯೋ ದೇವರೇ, ಬೆಣ್ಣೆ ಈ ರೀತಿ ತರುವುದೇ? ತಣ್ಣೀರಿನಲ್ಲಿ ಇಟ್ಟುಕೊಂಡು ತರಬೇಕು ಎಂದರು ಅಮ್ಮ. ಅದರ ಮುಂದಿನ ವಾರವೂ ಜಗ್ಗ ಅತ್ತೆ ಮನೆಗೆ ಹೋದಾಗ ನಾಯಿ ಮರಿ ಕೊಟ್ಟರು. ಜಗ್ಗ ಅದನ್ನು ತಣ್ಣೀರಿನಲ್ಲಿ ಇಟ್ಟುಕೊಂಡು ಮನೆಗೆ ತಂದನು. ಅಮ್ಮನಿಗೆ ಶಾಕ್ ಆಯಿತು. ಅಯ್ಯೋ ಪಾಪ, ನಾಯಿ ಮರಿಯನ್ನು ಈ ರೀತಿ ತರುವುದೇ? ಮುಂದಿನ ಬಾರಿ ಹಗ್ಗ ಹಿಡಿದುಕೊಂಡು ಹೋಗಿ ಒಂದು ತುದಿಯನ್ನು ಅದರ ಕುತ್ತಿಗೆಗೆ ಕಟ್ಟಿ ಇನ್ನೊಂದು ತುದಿಯನ್ನು ನಿನ್ನ ಕೈಯಲ್ಲಿ ಹಿಡಿದುಕೊಂಡು ಬರಬೇಕು, ಎಳೆದುಕೊಂಡು ಬರಬೇಕು ಎಂದರು. ರಜೆಯಲ್ಲಿ ಜಗ್ಗ ಅತ್ತೆ ಮನೆಗೆ ಹೋದಾಗ ಅತ್ತೆ ಬ್ರೆಡ್ ಕೊಟ್ಟರು. ಜಗ್ಗ ಬ್ರೆಡ್ಡನ್ನು ಹಗ್ಗದಲ್ಲಿ ಕಟ್ಟಿ ಎಳೆದುಕೊಂಡು ಮನೆಗೆ ಬಂದನು. ಅದನ್ನು ನೋಡಿದ ಅಮ್ಮನಿಗೆ ತಲೆ ಸುತ್ತಿದಂತಾಯಿತು. ಮುಂದಿನ ವಾರ ಅಮ್ಮ, ನೀನು ಅತ್ತೆಯ ಮನೆಗೆ ಹೋಗಬೇಡ, ನಾನು ಹೋಗಿ ಬರುತ್ತೇನೆ, ಸಂಡಿಗೆ ಒಣಗಲು ಹಾಕಿರು, ನೋಡಿಕೊಂಡು ಓಡಾಡು ಎಂದು ಹೇಳಿ ಅತ್ತೆಯ ಮನೆಗೆ ಹೋದರು. ಜಗ್ಗ ಸಂಡಿಗೆಯನ್ನು ನೋಡುತ್ತಾ ಬಹಳ ಎಚ್ಚರಿಕೆಯಿಂದ ಅವುಗಳ ಮೇಲೆ ನಡೆಯುತ್ತಾ ಹೋದನು. ಅಮ್ಮ ಹಿಂತಿರುಗಿ ಬಂದಾಗ ಏನಾಗಬಹುದೆಂದು ಯಾರಿಗೆ ಗೊತ್ತು? ಇನ್ನೊಂದು ಕತೆ, ಟಿಟ್ಟಿಪ. ಹಣ್ಣಿನ ಮರದ ಮೇಲೆ ಕುಳಿತಿದ್ದ ಟಿಟ್ಟಿಪ ಹಣ್ಣನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತಿತ್ತು. ಆ ಮರದಲ್ಲಿ ಇದ್ದ ಮುಳ್ಳೊಂದು ಚುಚ್ಚಿಕೊಂಡಿತು.
ಈ ಮುಳ್ಳನ್ನು ಸ್ವಲ್ಪ ತೆಗೆಯುವೆಯಾ ಎಂದು ಅಲ್ಲಿದ್ದ ಮನುಷ್ಯನನ್ನು ಕೇಳಿತು. ಹೋಗು ಹೋಗು, ನಾನು ಯಾರು ಗೊತ್ತಾ? ರಾಜನ ಸೇವಕ. ರಾಜನ ಕೆಲಸ ಮಾತ್ರ ನಾನು ಮಾಡುವುದು ಎಂದು ಟಿಟ್ಟಿಬವನ್ನು ಓಡಿಸಿದನು. ಟಿಟ್ಟಿಬ ರಾಜನ ಹತ್ತಿರ ಹೋಗಿ, ನಿಮ್ಮ ಸೇವಕ ನನಗೆ ಸಹಾಯ ಮಾಡಲಿಲ್ಲ, ಅವನಿಗೆ ಶಿಕ್ಷೆ ಕೊಡಿ ಎಂದು ದೂರು ಹೇಳಿತು. ರಾಜ ಏನನ್ನೂ ಹೇಳದೆ ನಗುತ್ತಾ ಇದ್ದನು. ಟಿಟ್ಟಿಬ ಇಲಿಯ ಬಳಿಗೆ ಹಾರಿ ಹೋಯಿತು. ಇಲಿಯೇ ಇಲಿಯೇ, ರಾಜ ನಿದ್ರೆ ಮಾಡುವಾಗ ಮೆಲ್ಲನೆ ಕಚ್ಚಿಬಿಡು ಎಂದಿತು. ಇಲಿ ಆ ಕೆಲಸ ಮಾಡಲು ನನ್ನಿಂದ ಆಗುವುದಿಲ್ಲ ಎಂದು ಹೇಳಿತು. ಟಿಟ್ಟಿಬ ಕೋಪದಿಂದ ಅಲ್ಲಿಂದ ಬೆಕ್ಕಿನ ಹತ್ತಿರ ಹೋಗಿ, ಬೆಕ್ಕೇ ಬೆಕ್ಕೇ, ಇಲಿಯನ್ನು ಹಿಡಿದು ತಿಂದು ಬಿಡು ಎಂದಿತು. ಬೆಕ್ಕು ನನಗೆ ತುಂಬ ನಿದ್ರೆ ಬರುತ್ತಿದೆ, ಈಗ ಇಲಿಯನ್ನು ಹಿಡಿಯಲು ಆಗುವುದಿಲ್ಲ ಎಂದು ಹೇಳಿತು. ಕಳುಹಿಸಿತು. ಟಿಟ್ಟಿಬ ಪುರ್ರೆಂದು ಹಾರಿ ಒಂದು ಕೋಲಿನ ಹತ್ತಿರ ಹೋಗಿ, ಕೋಲೇ ಕೋಲೇ, ನನಗಾಗಿ ನೀನು ಆ ಬೆಕ್ಕನ್ನು ಹೊಡೆದು ಬಾ ಎಂದಿತು. ಆ ಕೋಲು ನಾನೇಕೆ ಬೆಕ್ಕನ್ನು ಹೊಡೆಯಬೇಕು, ಅದು ನನಗೆ ಏನನ್ನೂ ಮಾಡಿಲ್ಲ ಎಂದಿತು. ಟಿಟ್ಟಿಬ ನಿರಾಸೆಯಿಂದ ಬೆಂಕಿಯ ಹತ್ತಿರ ಹೋಗಿ, ಬೆಂಕಿಯೇ ಬೆಂಕಿಯೇ, ನೀನು ಆ ಕೋಲನ್ನು ಸುಟ್ಟು ಬಿಡು ಎಂದಿತು. ಈ ದಿನ ನಾನು ತುಂಬ ಸಾಮಾನುಗಳನ್ನು ಸುಟ್ಟು ಸುಸ್ತಾಗಿರುವೆನು, ನನ್ನಿಂದ ಆಗುವುದಿಲ್ಲ, ಕ್ಷಮಿಸು ಎಂದು ಹೇಳಿತು. ಟಿಟ್ಟಿಬ ಕೋಪದಿಂದ ನದಿಯ ಬಳಿಗೆ ಹಾರಿತು. ನದಿ ನದಿ, ನೀನು ಬಂದು ಆ ಬೆಂಕಿಯನ್ನು ಆರಿಸಿಬಿಡು ಎಂದಿತು. ನದಿ ಏನನ್ನೂ ಕೇಳಿಸಿಕೊಳ್ಳದಂತೆ ಶಾಂತವಾಗಿ ಹರಿಯುತ್ತಿತ್ತು. ಟಿಟ್ಟಿಬ ಅಲ್ಲಿಂದ ಆನೆಯ ಹತ್ತಿರ ಹೋಗಿ, ಆನೆ, ಆ ನದಿಯ ನೀರನ್ನೆಲ್ಲ ಪೂರ್ತಿ ಕುಡಿದು ಬಿಡು ಎಂದಿತು. ಅಯ್ಯೋ, ಅಷ್ಟು ನೀರನ್ನು ಕುಡಿದರೆ ನನ್ನ ಹೊಟ್ಟೆ ಒಡೆದೇ ಹೋಗುತ್ತದೆ ಎಂದು ಹೇಳಿತು. ಟಿಟ್ಟಿಬದ ಮಾತನ್ನು ಯಾರೂ ಕೇಳಿಸಿಕೊಳ್ಳಲೇ ಇಲ್ಲ. ಎಲ್ಲಿಗೆ ಹೋಗುವುದು? ಟಿಟ್ಟಿಬ ನೇರವಾಗಿ ಸೊಳ್ಳೆಗಳ ಹತ್ತಿರ ಹೋಯಿತು. ನೀವೆಲ್ಲರೂ ಹೋಗಿ ಆನೆಯನ್ನು ಕಚ್ಚಿಬಿಡಿ ಎಂದಿತು. ಸೊಳ್ಳೆಗಳು ತಕ್ಷಣ ಒಪ್ಪಿಕೊಂಡವು. ನಾಡಿನಲ್ಲಿರುವ ಎಲ್ಲ ಸೊಳ್ಳೆಗಳು ಒಂದು ಕಡೆ ಸೇರಿದವು. ಸೊಳ್ಳೆಗಳ ಒಂದೇ ದೊಡ್ಡ ಸೈನ್ಯವೇ ಸಿದ್ಧವಾಯಿತು. ಗುಂಯ್ ಗುಂಯ್ ಎಂದು ಶಬ್ದ ಮಾಡುತ್ತಾ ಅವುಗಳು ಆನೆಯನ್ನು ಮುತ್ತಿಕೊಂಡವು. ಎಲ್ಲರಿಗೂ ಭಯವಾಯಿತು. ನದಿಯ ನೀರನ್ನೆಲ್ಲ ಪೂರ್ತಿ ಕುಡಿದು ಬಿಡುವೆನು ಎಂದಿತು ಆನೆ. ಬೆಂಕಿಯನ್ನು ಆರಿಸಿಬಿಡುವೆನು ಎಂದಿತು ನದಿ. ಕೋಲನ್ನು ಸುಟ್ಟು ಹಾಕುವೆನು ಎಂದಿತು ಬೆಂಕಿ. ಬೆಕ್ಕನ್ನು ಹೊಡೆಯುವೆನು ಎಂದಿತು ಕೋಲು. ಇಲಿಯನ್ನು ತಿಂದು ಬಿಡುವೆನು ಎಂದಿತು ಬೆಕ್ಕು. ರಾಜನನ್ನು ಕಚ್ಚಿಬಿಡುವೆನು ಎಂದಿತು ಇಲಿ. ಸೇವಕನಿಗೆ ಶಿಕ್ಷೆ ಕೊಡುವೆನು ಎಂದನು ರಾಜ. ಸೇವಕ ಭಯದಿಂದ ನಡುಗುತ್ತಾ ಟಿಟ್ಟಿಬಕ್ಕೆ ಚುಚ್ಚಿದ ಮುಳ್ಳನ್ನು ತೆಗೆದನು. ಟಿಟ್ಟಿಬ ಆನಂದವಾಗಿ ಹಾರುತ್ತಾ ಹಾರಿ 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 ಹೋಯಿತು. ನಿಮಗೆಲ್ಲ ಈ ಕತೆಗಳಲ್ಲಿ ಯಾವ ಕತೆ ಇಷ್ಟವಾಯಿತು? ಇನ್ನೂ ಇಂತಹ ವಿಡಿಯೋ ಕತೆಗಳನ್ನು ನಾನು ಹೇಳಬೇಕೇ? ನೀವು ಯಾವ ಥರದ ವಿಡಿಯೋಗಳನ್ನು ಈ ಚಾನಲಲ್ಲಿ ನೋಡಲು ಇಷ್ಟಪಡುವಿರಿ ಎಂದು ಕಮೆಂಟ್ ಮಾಡಿ.
ನೀವು ಇನ್ನೂ ನಮ್ಮ ಚಾನಲನ್ನು ನೋಡದೆ, ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ದಯವಿಟ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.